ಮೃತ ಮಹಿಳೆಯನ್ನು ಮಂಚೇನಹಳ್ಳಿ ವ್ಯಾಪ್ತಿಯ ಬೀರಮಂಗಲ ಗ್ರಾಮದ ನಿವಾಸಿ ನರಸಮ್ಮ ನಲವತ್ತೇಳು ಎಂದು ತಿಳಿದು ಬಂದಿದೆ. ಇನ್ನು ನರಸಮ್ಮ ಕಳೆದ ಮೂರು ದಿನಗಳ ಹಿಂದೆ ಕಾಣೆಯಾಗಿದ್ದು ಮಂಚೇನಹಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ದೂರು ದಾಖಲಿಸಿದ್ರು. ಇನ್ನು ಪ್ರಕರಣವನ್ನ ದಾಖಲಿಸಿಕೊಂಡ ಪೊಲೀಸರು ಮಹಿಳೆಯ ಹುಡುಕಾಟದಲ್ಲಿ ನಿರತರಾಗಿದ್ರು. ಇಂದು ಬೀರಮಂಗಲ ಗ್ರಾಮದ ಹೊರವಲಯದಲ್ಲಿ ಕುರಿಗಾಹಿಗಳು ಮಹಿಳೆಯ ಶವವೊಂದನ್ನು ಕಂಡು ಪೊಲೀಸರಿಗೆ ಮಾಹಿತಿಯನ್ನ ಮುಟ್ಟಿಸಿದ್ದಾರೆ. ಮೃತ ಮಹಿಳೆ ದೇಹದ ಮೇಲೆ ಯಾವುದೇ ಅನುಮಾನಾಸ್ಪದ ಗುರುತುಗಳು ಪತ್ತೆಯಾಗಿಲ್ಲ ಎಂದು ಪೊಲೀಸರು ತಿಳಿಸಿದ್ದಾರೆ. ಮೃತ ನರಸಮ್ಮಗೆ ಮಗಳಿದ್ದು ಮದುವೆ ಮಾಡಿ ಕಳುಹಿಸಿಕೊಟ್ಟಿದ್ದಾರೆ. ಸದ್ಯ ಮನೆಯಲ್ಲಿ ಒಬ್ಬಂಟಿ ಜೀವನ ನಡೆಸುತ್ತಿದ್ರು. ಕಳೆದ ಮಂಗಳವಾರ ಮನೆಯಲ್ಲಿ ಕಾಣದೇ ಇದ್ದುದರಿಂದ ಅಣ್ಣನ ಮಗ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ದಾರೆ. ಅದರಂತೆ ಪೊಲೀಸರು ತನಿಖೆ ನಡೆಸುತ್ತಿದ್ದಂತೆ ಅನುಮಾನಾಸ್ಪದ ರೀತಿಯಲ್ಲಿ ಇಂದು ಮಹಿಳೆಯ ಮೃತದೇಹ ಪತ್ತೆಯಾಗಿದೆ.
ಹ್ಞೂ, ಮಂಗಳವಾರನೇ ಆ ಥರ ತಿಳಿಸಿರೋದು. ಇಲ್ಲ, ಮನೆಯಲ್ಲಿ ಇಲ್ಲ, ಎಲ್ಲೋಗಿದ್ದಾಳೋ ಗೊತ್ತಿಲ್ಲ ಅಂತದಕ್ಕೆ ನಾವೆಲ್ಲ ಹುಡುಕ್ಲಾಡಿದ್ವಿ. ತಿಳಿಸಿದ್ದಕ್ಕೆ ಇಲ್ಲಿಗೆ ಬಂದು ಬೆಳಗ್ಗೆ ಬಂದೆ ನಾನು ಇಲ್ಲಿಗೆ ನಮ್ಮ ಊಟದ ಮನೆಗೆ ಬಂದು ಬೆಳಗ್ಗೆ ಯಾರೋ ಹೇಳಿದ್ದಕ್ಕೆ ಬಂದಿಲ್ಲ, ಅಡ್ರೆಸ್ ತೋರಿಸಿದ್ದಕ್ಕೆ ಬಂದು ನಾವು ನೋಡಿರೋದು. ನಾನು ಪೊಲೀಸರು ನನ್ನ ತಾಯಿ ಸತ್ತೋಗಿರೋದು ಅನ್ನೋದು ಏನು ವಿಚಾರಣೆ ನನಗೆ ಗೊತ್ತಿಲ್ಲ. ದಯವಿಟ್ಟು ನನ್ನ ತಾಯಿ ಏನರಿಂದ ಸತ್ತೋಗಿರೋದನ್ನು ವಿಚಾರಣೆ ನಾನು ತಿಳಿಸಿ ಸರ್, ನ್ಯಾಯ ಕೊಡಿಸಿ.
ಸ್ಥಳಕ್ಕೆ ಎಫ್ಎಸ್ಎಲ್ ತಂಡ ಹಾಗೂ ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್, ಪಿಎಎಸ್ಐ ಮೂರ್ತಿ ಮತ್ತು ಮಂಚೇನಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮೃತದೇಹವನ್ನು ಸಾರ್ವಜನಿಕ ಆಸ್ಪತ್ರೆಯ ಶವಗಾರಕ್ಕೆ ರವಾನಿಸಿ ಮಹಿಳೆಯ ಸಾವಿನ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. Pradeep, E news TV, Gauribidanur.